ಸ್ಥಳೀಯ ರೈತರ ಸಾವಿರಾರು ಎಕರೆ ಭೂಮಿಯಿದ್ದು, ರೈತರ ವಾಹನಗಳಿಗೆ ಉಚಿತ ಟೋಲ್ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರೈತ ಸಂಘಟನೆಗಳು ಹಿರೇಹಳ್ಳಿ ಟೋಲ್ ಬಳಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ್ದಾರೆ. 4 ವರ್ಷಗಳಿಂದ ಮೌಖಿಕವಾಗಿ ಹಾಗೂ ಲಿಖಿತ ರೂಪದಲ್ಲಿ ನೆನೆಗುಂದಿಗೆ ಬಿದ್ದಿದ್ದ ಕಾಮಗಾರಿ ದುರಸ್ತಿ, ರೈತರ ಜಮೀನುಗಳಿಗೆ ಸರ್ವಿಸ್ ರಸ್ತೆ ತಿಳಿಸಿದ್ದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಿಲ್ಲ. ಹಿರೇಹಳ್ಳಿ ಬಸ್ ಸ್ಟ್ಯಾಂಡ್ನಲ್ಲಿ ಚರಂಡಿ ಹಾಗೂ ತಂಗುದಾಣ ಮತ್ತು ಬುಕ್ಲೋರಹಟ್ಟಿಯಲ್ಲಿ ಬಸ್ ತಂಗುದಾಣ ನಿರ್ಮಾಣ ಮಾಡುವುದು. ಈ ಹಿರೇಹಳ್ಳಿ ಹಾಗೂ ಹಿರೇಹಳ್ಳಿ ಸುತ್ತಮುತ್ತಲಿನ 1000 ಎಕರೆ ಜಮೀನುಗಳಿಂದ ಹರಿದು ಬರುವ ನೀರು ಬಂಜಿಗೆರೆ ಕೆರೆಗೆ ಹರಿದು ಹೋಗುತ್ತಿತ್ತು. ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದ ಸಮಯದಲ್ಲಿ ಕಾಲುವೆಯ ಜಾಗವನ್ನು ಒತ್ತುವರಿ ಮಾಡಿಕೊಂಡಿರುತ್ತೀರಿ. ಹಾಗಾಗಿ ನೀರೆಲ್ಲ ರೈತರ ಜಮೀನುಗಳಲ್ಲಿ ನಿಂತಿದೆ. ಹೀಗೆ ರೈತರ ಜಮೀನುಗಳಲ್ಲಿ ನೀರು ನಿಲ್ಲದ ಹಾಗೆ ಪುನಃ ಕಾಲುವೆ ನಿರ್ಮಾಣ ಮಾಡಬೇಕು. ಈ ಹಿರೇಹಳ್ಳಿ ಬಸ್ ಸ್ಟ್ಯಾಂಡ್ನಿಂದ ಗ್ರಾಮದ ಕಡೆಗೆ ಹೋಗುವ ರಸ್ತೆ ಅಗಲೀಕರಣ ಮಾಡಲು 4 ವರ್ಷಗಳ ಹಿಂದೆಯೇ ಅಕ್ಕಪಕ್ಕದ ಮನೆಗಳ ತೆರವು ಮಾಡಲು ಸುಮಾರು 3 ಕೋಟಿ ರು ಹಣ ಬಿಡುಗಡೆ ಮಾಡಿದ್ದು, ಇಲ್ಲಿಯವರೆಗೆ ರಸ್ತೆ ಅಗಲೀಕರಣ ಕಾರ್ಯ ಮಾಡಿಲ್ಲ. ನಮ್ಮ ಬೇಡಿಕೆಗಳು ಈಡೇರುವ ತನಕ ಪ್ರತಿಭಟನೆ ಮಾಡಲಾಗುವುದು ಎಂದು ರೈತ ಮುಖಂಡ ನಿಜಲಿಂಗಪ್ಪ ಹಾಗೂ ರೈತ ಮುಖಂಡರು ಆಕ್ರೋಶ ಹೊರಹಾಕಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ತಹಶೀಲ್ದಾರ್ ಎನ್ ಪಾಷಾ, ಸಾರಿಗೆ ಬಸ್ ಅಧಿಕಾರಿಗಳು, ರಾಷ್ಟ್ರೀಯ ರಸ್ತೆ ಅಭಿವೃದ್ಧಿ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ 3 ತಿಂಗಳ ಗಡುವಿನೊಳಗೆ ನಿಮ್ಮ ಬೇಡಿಕೆಗಳು ಈಡೇರಿಸುವಂತೆ ಭರವಸೆಯನ್ನ ನೀಡಿ ಪ್ರತಿಭಟನೆಯನ್ನ ಹಿಂಪಡೆಯುವಂತೆ ರೈತರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಚಳವಳಿಗೆ, ಏನೇ ಬರಲಿ, ಏನೇ ಬರಲಿ, 5 ವರ್ಷಗಳಾದರೂ ಕೆಲಸ ಮಾಡದೇ ಇರುವ ಯೋಜನೆ ಅಧಿಕಾರಿಗಳಿಗೆ, 5 ವರ್ಷಗಳಾದರೂ ಕೆಲಸ ಮಾಡದ ನಿರ್ಲಕ್ಷ್ಯ ತೋರಿದ ಯೋಜನೆ ಅಧಿಕಾರಿಗಳಿಗೆ, 5 ವರ್ಷಗಳ ಕೆಲಸ ಮಾಡದ ಪ್ರಾಧಿಕಾರ ಅಧಿಕಾರಿಗಳಿಗೆ ಬರಲಿ, ಏನೇ ಬರಲಿ, ಅದಕ್ಕಾಗಿ ಹೋರಾಟ. ಎಲ್ಲಿಯ ತನಕ ಹೋರಾಟ? ರೈತರ ಬಗ್ಗೆ ನಿರ್ಲಕ್ಷ್ಯ ತೋರಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಲ್ಲಾ ಕೆಲಸಗಳನ್ನು ಮಾಡದೆ ಟೋಲು ಮಾಡಿರುವುದು ವಿರೋಧದ ಪರವಾಗಿ ಏನೇ ಬರಲಿ.
ನೀರಿನ ಕಂದಾಯ ಇರ್ಬೋದು, ಬೆಳಕಿನ ಕಂದಾಯ, ಬೀದಿ ಲೈಟಿನ ಕಂದಾಯ ಇರ್ಬೋದು, ಎಲ್ಲ ಸೌಲಭ್ಯ ಕೊಡ್ತಾರೆ. ಆದ್ರೆ ಇವರು ರಸ್ತೆನೇ ಪೂರ್ಣ ಮಾಡಿಲ್ಲ, ರಸ್ತೆನೇ ಪೂರ್ಣ ಮಾಡಿಲ್ಲ. ಇವ್ರು ದುಡ್ಡು ಮಾತ್ರ ವಸೂಲಿ ಮಾಡ್ತಾ ಇದ್ದಾರೆ. ಅದು ಹೆಂಗೆ ಅಂದ್ರೆ, ಎಲ್ಲ 50-60 ಜನ ಒಂದೊಂದು ಟೋಲ್ನಲ್ಲಿ ಗೂಂಡಗಳನ್ನು ಇಟ್ಕೊಂಡಿದ್ದಾರೆ. ಯಾವುದೋ ದೂರದ ಊರಿಂದ ಒಬ್ಬ ವೆಹಿಕಲ್ ಬಂದ್ರೆ ಅವನೇನಾದ್ರೂ ನ್ಯಾಯ ಕೇಳಿದ್ರೆ ಅವರೆಲ್ಲರೂ ಕೂಡ ಅವನ ಮೇಲೆ ಮುಗಿ ಬಿದ್ದು ಅವನ್ನ ಹೊಡೆದು ದೌರ್ಜನ್ಯ ಮಾಡಿ ಹಣವನ್ನ ವಸೂಲಿ ಮಾಡುವಂತ ಗೂಂಡಾ ಸರ್ಕಾರಗಳು ಇವತ್ತು ನಮ್ಮ ಮೇಲೆ ಅನೈತಿಕವಾದಂತಹ ತೆರಿಗೆಗಳನ್ನಾಗಿ ಇವತ್ತು ವಸೂಲಿ ಮಾಡ್ತಾ ಇದ್ದಾವೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತಂದ್ರೆ ನಾವು ಈ ದೇಶದ ಪ್ರಭುಗಳು ನಮಗೆ ಸೌಲಭ್ಯ ಕೊಟ್ಟು ನೀವು ತಗೋಬೇಕು. ಹಿರಿಯೂರು ಚಳ್ಳಕೆರೆ ಮಧ್ಯದಲ್ಲಿ ಒಂದು ಟೋಲ್ ಮಾಡಿದ್ದಾರೆ, ಅಲ್ಲಿ ರಸ್ತೆನೇ ಆಗಿಲ್ಲ. ಯರಬಳ್ಳಿ, ಮೇಟಿಕುರ್ಕಿ ಮತ್ತೆ ಅರ್ತಿಕೋಟೆ ಆ ಹಳ್ಳಿಯಲ್ಲಿ ಇದು ಮೇಲ್ ರಸ್ತೆ ಮತ್ತೆ ಅಲ್ಲಿ ರಸ್ತೆನೇ ನಿರ್ಮಾಣ ಮಾಡದಲ್ಲೇ ಇವತ್ತು ಟೋಲನ್ನು ವಸೂಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಬಳ್ಳಾರಿಗೆ ಹೋಗ್ಬೇಕಾದ್ರೆ ಅಲ್ಲಿ ಡಿ ಆರ್ ಹಿರಾಳ್ನಲ್ಲಿ ಇನ್ನು ಈವರೆಗೂ ರಸ್ತೆನೇ ಆಗಿಲ್ಲ, ಅಲ್ಲೊಂದು ಟೋಲ್ ಮಾಡಿದ್ದಾರೆ. ಇದು ಏನು? ಇದು ಪ್ರಜಾಪ್ರಭುತ್ವ ವ್ಯವಸ್ಥೆನ ಇದು? ಇವರೆಲ್ಲ ಗೂಂಡಾಗಿರಿಯಲ್ಲಿ ದುಡ್ಡು ವಸೂಲಿ ಮಾಡಕ್ಕಾಗಿರೋದು ಇವರು. ನಾವು ಸೌಲಭ್ಯ ಕೊಟ್ಟು ತೆರಿಗೆ ವಸೂಲಿ ಮಾಡಿದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಮೂಲಭೂತ ಸೌಲಭ್ಯಗಳನ್ನ ಕೊಟ್ಟು ಇವತ್ತು ತೆರಿಗೆ ಕಟ್ಟೋದಕ್ಕೆ ನಾವೆಲ್ಲರೂ ರೈತರಾಗಿರ್ಲಿ, ಪ್ರಯಾಣಿಕರು ಯಾರೂ ಕೂಡ ಇವತ್ತು ಹಿಂದೂ ಮುಂದೆ ನೋಡಲ್ಲ. ಆ ತೆರಿಗೆ ಕಟ್ಟ ರಸ್ತೆ ನಿರ್ಮಾಣ ಮಾಡೋದ್ರಲ್ಲಿ ಲೋಪ ಮಾಡಿ ಅರ್ಧ ಅರ್ಧ ರಸ್ತೆ ಮಾಡಿ ಇವತ್ತು ಟೋಲು ನಿರ್ಮಾಣ ಮಾಡದೇ ಟೋಲಲ್ಲಿ ಹಣ ವಸೂಲಿ ಮಾಡಿರೋದಕ್ಕೆ ನಮ್ಮ ವಿರೋಧ ಇದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇಲ್ಲಿ ಸಮಜಾಯಿಷಿ ಹೇಳ್ಬೇಕು.
ನೀನ್ ಹೇಳಿದಿ ಅಂತಲ್ಲ, ಅವ್ರು ಹೇಳ್ತಾರಲ್ಲ.
ಆಂಬುಲೆನ್ಸ್ ಮಾತ್ರ ಬಿಡು ಅಂತ ಹೇಳಿದ್ರು.
ಆಂಬುಲೆನ್ಸ್ ಎಲ್ಲ ಎಲ್ಲ ಓಡಾಡ್ತವೆ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಬೇಕೇ ಬೇಕು.
ಒಬ್ರಿಗೆ ಬೇಕಾಗುತ್ತೆ. ಇಲ್ಲ ರೀ, 90% ಎಲ್ಲ ಕರೆಕ್ಟ್ ಇರ್ತಾವ್ರಿ. ಯಾವ್ದು 5% 10% ಏನಾದ್ರು ಸಮಸ್ಯೆ ಬರ್ಬೋದು ಅಷ್ಟೇ. ದಯವಿಟ್ಟು ಮಾಡ್ಕೊಡಿ ಅದನ್ನ. ಅವ್ರ ಜಮೀನು ಕಳ್ಕೊಂಡಾರೆ, ಮತ್ತೆ ನಿಮ್ಮ ಹತ್ರ ಬಂದು ಅಡ್ಡಾಡೋದು ತಪ್ಪಾಗಿದೆ.
ಬೇಡ, ದಯವಿಟ್ಟು ಮಾಡಿಕೊಡಿ.
ಈಗ ನಾವು ಸಹ ಈಗ ನೀವೇನ್ ಬೇಡಿಕೆಗಳನ್ನ ಇಟ್ಟಿದ್ರಿ ಅದನ್ನು ಅವ್ರು ಮಾಡ್ಕೊಡ್ತಾರೆ. ಜೊತೆ ನಮ್ಮ ಬೇಡಿಕೆ ಇದು, ನಿಮ್ಮಲ್ಲಿ ನೀವೆಲ್ಲ ನಿಮ್ಮ ಮಕ್ಕಳಿಗೆ ದಯವಿಟ್ಟು ಹೆಲ್ಮೆಟ್ ಅನ್ನು ಕೊಡಿಸಿ ಹಾಕೊಂಡು ಹೋಗ್ಲಿಕ್ಕೆ ಹೇಳ್ರಿ. ಈ ಹೆಲ್ಮೆಟ್ ಇತ್ತು ಅಂತಂದ್ರೆ ಆಕ್ಸಿಡೆಂಟ್ ಯಾರೋ ಉದ್ದೇಶಪೂರ್ವಕವಾಗಿ ಮಾಡತಕ್ಕಂಥದ್ದಲ್ಲ, ಯಾರು ಸಾಯಕ್ಕೆ ಇಷ್ಟಪಟ್ಟು ಮಾಡ್ತಕ್ಕಂಥದ್ದಲ್ಲ, ಅದು ಅಚಾನಕ್ಕಾಗಿ ಆಗ್ತಕ್ಕಂಥ ಒಂದು ಇದು. ಅದರಿಂದ ಹೆಲ್ಮೆಟ್ ಇದ್ರೆ ಸೇಫ್. ನಾವು ಪೊಲೀಸ್ನವ್ರು ಕೇಸ್ ಹಾಕ್ತಾರೆ, ಕೇಸ್ ಹಾಕ್ತಾರೆ, ನಾವು ಯಾಕೆ ಕೇಸ್ ಹಾಕ್ತೇವೆ ಅಂದ್ರೆ ನಮ್ಮ ಹೆದರಿಕೆಗಾಗ್ಲೂ ಒಬ್ಬರ ಹೆಲ್ಮೆಟ್ ಹಾಕಿ ಅದರಿಂದ ಅದೊಂದು ಜೀವ ಉಳಿತು.